ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರ್ಜಾ ವಂದೇ ಮುಕುಂದ ಪ್ರಿಯಾಂ. ಮಾತಾ ಮಹಾಲಕ್ಷ್ಮೀ ನಮೋ ನಮಃ. ನಮಸ್ಕಾರ. ಸಿರಿ ಜ್ಞಾನ ಯೂಟ್ಯೂಬ್ ಚಾನೆಲ್ನ ಸಿರಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಇಲ್ಲಿ ನಾವು ವೈದಿಕ ಜ್ಯೋತಿಷ್ಯದ ರಹಸ್ಯಗಳು, ಆಧ್ಯಾತ್ಮಿಕ ಜ್ಞಾನ, ನಿಮ್ಮ Rashi bhavishya, ನಕ್ಷತ್ರಗಳ ಪ್ರಭಾವ, ಗ್ರಹಗಳ ಚಲನೆ ಮತ್ತು ಗೋಚಾರ ಫಲ, ನಿಮ್ಮ ಎಲ್ಲ ಸಂಕಷ್ಟಗಳ ಗೆಲ್ಲುವ ಸರಳ ಸೂತ್ರ, ಮಂತ್ರ, ಯಂತ್ರ, ತಂತ್ರಗಳ ಪರಿಹಾರ ಮತ್ತೆ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರುವ ಸ್ಪಷ್ಟ ನಿರ್ದೇಶನ ಕೊಡ್ತಕ್ಕಂತಹ ಈ ಕಾರ್ಯಕ್ರಮ ನಿಮ್ಮ ಬದುಕಿಗೆ ಹೊಸ ಚೈತನ್ಯ ಹಾಗೂ ಹೊಸ ಆಯಾಮವನ್ನು ನೀಡುವ ಶಕ್ತಿ ಹೊಂದಿದೆ. ಹಾಗಾದರೆ ಬನ್ನಿ, ಒಟ್ಟಾಗಿ ಈ ಜ್ಞಾನದ ಪ್ರಯಾಣವನ್ನು ಮುಂದುವರಿಸೋಣ. ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ತಪ್ಪುಗಳನ್ನು ಮಾಡಿದ್ರೆ ಲಕ್ಷ್ಮಿಯು ಮನೆಯಲ್ಲಿ ನಿಲ್ಲೋದಿಲ್ಲ, ಹೊರಟೋಗ್ತಾಳೆ. ಆಗಸ್ಟ್ 8, 2025ರಂದು ನಾವು ಸಡಗರದಿಂದ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲು ಸಿದ್ಧರಾಗ್ತಿದ್ದೇವೆ. ಇದು ಕೇವಲ ಒಂದು ಹಬ್ಬ ಅಲ್ಲ, ಇದೊಂದು ಶುದ್ಧೀಕರಣದ ಪ್ರಕ್ರಿಯೆ. ದೈವಿಕ ಶಕ್ತಿಯನ್ನು ನಮ್ಮ ಮನೆ ಮತ್ತು ಮನಸ್ಸಿಗೆ ಆಹ್ವಾನಿಸ್ತಕ್ಕಂತಹ ಒಂದು ಮಹತ್ವದ ದಿನ ಇದಾಗಿದೆ. ಸಂಪತ್ತು, ಸಮೃದ್ಧಿ, ಸೌಭಾಗ್ಯದ ಅಧಿದೇವತೆಯಾಗಿರ್ತಕ್ಕಂತಹ ಮಹಾಲಕ್ಷ್ಮಿಯನ್ನು ಆಕರ್ಷಿಸಲು ನಾವು ಎಷ್ಟು ಉತ್ಸಾಹರಾಗಿದ್ದೇವೆಯೋ ಅಷ್ಟೇ ಎಚ್ಚರಿಕೆಯಿಂದ ಆಕೆಯನ್ನು ದೂರ ಮಾಡುವ ಕೆಲವು ತಪ್ಪುಗಳಿಂದ ದೂರ ಇರ್ತಕ್ಕಂತಹದ್ದು ಅನಿವಾರ್ಯ. ಲಕ್ಷ್ಮಿಯು ಕೇವಲ ಧನದ ದೇವತೆಯಲ್ಲ, ಅವಳು ಶುದ್ಧತೆ, ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಯ ಸಂಕೇತ. ಆದ್ದರಿಂದ ಈ ಪವಿತ್ರ ದಿನದಂದು ನಾವು ಮಾಡಬಹುದಾಗಿರ್ತಕ್ಕಂತಹ ಕೆಲವು ತಪ್ಪುಗಳು ಆಕೆಯ ಅಸಮಾಧಾನಕ್ಕೆ ಕಾರಣವಾಗಿ ಆಕೆಯು ಮನೆಯಿಂದ ದೂರವಾಗ್ತಕ್ಕಂಥ ಸಾಧ್ಯತೆಗಳು ಇರುತ್ತೆ. ವರಮಹಾಲಕ್ಷ್ಮಿ ವ್ರತದ ದಿನ ಅಪ್ಪಿತಪ್ಪಿಯೂ ಮಾಡಬಾರ್ದ ತಪ್ಪುಗಳು ಯಾವುದು ಅಂದರೆ ಅಶುದ್ಧತೆ ಮತ್ತು ಅಸ್ತವ್ಯಸ್ತತೆ. ಲಕ್ಷ್ಮಿಯು ಶುದ್ಧತೆಯನ್ನು ಅತ್ಯಂತವಾಗಿ ಪ್ರೀತಿಸ್ತಾಳೆ. ಅವಳು ನೆಲೆಸ್ತಕ್ಕಂತಹ ಸ್ಥಳ ಶುಭ್ರವಾಗಿರಬೇಕು, ಸುಂದರವಾಗಿರಬೇಕು, ಅಸ್ತವ್ಯಸ್ತತೆ ಇಲ್ಲದೆ ಇರತಕ್ಕಂಥ ಸ್ಥಳವಾಗಿರಬೇಕು. ವರಮಹಾಲಕ್ಷ್ಮಿ ಹಬ್ಬದ ದಿನ ಮನೆಯನ್ನು ಸ್ವಚ್ಛಗೊಳಿಸದೇ ಇರತಕ್ಕಂತಹದ್ದು, ಹಳೆಯ ವಸ್ತುಗಳನ್ನು ಮತ್ತು ಅನುಪಯುಕ್ತ ವಸ್ತುಗಳನ್ನು ಎಲ್ಲ ಸಂಗ್ರಹಿಸಿ ಇಡತಕ್ಕಂತಹದ್ದು ಲಕ್ಷ್ಮಿಗೆ ಅಸಮಾಧಾನವನ್ನು ತರಿಸುತ್ತೆ.
ಆ ದಿನ ಮನೆಯ ಪ್ರತಿ ಮೂಲೆ ಮೂಲೆಯಲ್ಲೂ ಕೂಡ ಸ್ವಚ್ಛವಾಗಿ ಸುಗಂಧಭರಿತವಾಗಿ ಇಟ್ಟಿರಬೇಕು. ಹಾಗೆಯೇ ಕಲಹ ಮತ್ತು ನಕಾರಾತ್ಮಕ ಮಾತುಗಳು, ಮನೆಯಲ್ಲಿ ಸಕಾರಾತ್ಮಕ ಕಂಪನಗಳು ಇರುವಲ್ಲಿ ಮಾತ್ರ ಲಕ್ಷ್ಮಿ ನೆಲೆಸಿರ್ತಾಳೆ. ವರಮಹಾಲಕ್ಷ್ಮಿಯ ದಿನದಂದು ಮನೆಯಲ್ಲಿ ಜಗಳ, ಕಲಹ, ಕೋಪ, ಆಕ್ರೋಶ, ಕೆಟ್ಟ ಮಾತುಗಳನ್ನು ಆಡ್ತಕ್ಕಂಥದ್ದು, ಬೇರೆಯವರನ್ನು ನಿಂದಿಸ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ಅಕ್ಷಮ್ಯ ಅಪರಾಧ, ಕ್ಷಮಿಸಲಾರದೆ ಇರ್ತಕ್ಕಂಥ ಅಪರಾಧಗಳು. ಇವುಗಳು ನಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸ್ತವೆ. ಹೀಗಾಗಿ ಲಕ್ಷ್ಮಿ ದೂರವಾಗ್ತಾಳೆ. ಮಹಾಲಕ್ಷ್ಮಿ ಶಾಂತಿ, ಪ್ರೀತಿ ಹಾಗೆ ಸಾಮರಸ್ಯದಿಂದ ಇರ್ತಕ್ಕಂಥ ಸ್ಥಳದಲ್ಲಿ ಮಾತ್ರ ಆಕೆ ಇರ್ತಾಳೆ. ಹಾಗೆ ಅಹಂಕಾರ ಮತ್ತು ಲೋಭ. ಮಹಾಲಕ್ಷ್ಮಿ ಸಂಪತ್ತಿನ ಅಧಿದೇವತೆಯಾದರೂ ಕೂಡ ಆಕೆ ಅಹಂಕಾರ ಮತ್ತು ಲೋಭವನ್ನು ಸಹಿಸೋದಿಲ್ಲ. ಸಂಪತ್ತು ಬಂದಾಗ ವಿನಮ್ರತೆಯನ್ನು ಕಳೆದುಕೊಳ್ತಕ್ಕಂತಹದ್ದು, ಬೇರೆಯವರನ್ನು ಕೀಳಾಗಿ ನೋಡ್ತಕ್ಕಂತಹದ್ದು, ಅಥವಾ ಕೇವಲ ಸ್ವಾರ್ಥಕ್ಕಾಗಿ ಹಣವನ್ನು ಬಳಸ್ತಕ್ಕಂತಹದ್ದು, ದೇವಿ ಹತ್ರ ಆ ಹಣವನ್ನು ಬಯಸ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ಮಹಾಲಕ್ಷ್ಮಿಗೆ ಇಷ್ಟ ಇರುವುದಿಲ್ಲ. ಈ ದಿನದಲ್ಲಿ ವಿನಮ್ರತೆಯಿಂದ, ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಬೇಕು. ಹಾಗೆ ಇತರರಿಗೆ ಅಗೌರವ ತೋರಿಸ್ತಕ್ಕಂಥದ್ದು ಅಥವಾ ತಿರಸ್ಕಾರ ಮಾಡ್ತಕ್ಕಂಥದ್ದು. ಏನಪ್ಪ ಅಂದರೆ ವಿಶೇಷವಾಗಿ ಮಹಿಳೆಯರಿಗೆ ಅಗೌರವ ತೋರಿಸ್ತಕ್ಕಂಥದ್ದು, ಅವರನ್ನು ನಿಂದಿಸ್ತಕ್ಕಂಥದ್ದು, ಅಥವಾ ಮನೆಯಲ್ಲಿರ್ತಕ್ಕಂಥ ಮಹಿಳೆಯರನ್ನು ಕಡೆಗಣಿಸ್ತಕ್ಕಂಥದ್ದು ಮಹಾಲಕ್ಷ್ಮಿಗೆ ಅಸಮಾಧಾನವನ್ನು ತರಿಸುತ್ತೆ. ಸ್ತ್ರೀಯರನ್ನು ಲಕ್ಷ್ಮಿಯ ಸ್ವರೂಪ ಅಂತ ನಾವು ಪರಿಗಣಿಸ್ತೀವಿ. ನಮ್ಮ ಶಾಸ್ತ್ರಗಳಲ್ಲಿ ಹೇಳ್ತಾರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಅಂದರೆ ಮಹಿಳೆಯರನ್ನ ನಾವು ಎಲ್ಲಿ ಗೌರವಿಸ್ತೇವೋ ಅಲ್ಲಿ ದೇವತೆಗಳು ಇರ್ತಾರೆ, ಮಹಾಲಕ್ಷ್ಮಿ ಇರ್ತಾರೆ. ವಿಶೇಷವಾಗಿ ಈ ದಿನದಂದು ಮನೆಯಲ್ಲಿರ್ತಕ್ಕಂತಹ ಎಲ್ಲ ಮಹಿಳೆಯರನ್ನು ಕೂಡ ಗೌರವದಿಂದ ಕಾಣಬೇಕು. ಬಡವರ ಬಗ್ಗೆ, ಅಶಕ್ತರ ಬಗ್ಗೆ ಕರುಣೆಯನ್ನು ತೋರಿಸ್ಬೇಕು. ಅಂಧಕಾರ ಮತ್ತು ಸೋಮಾರಿತನ. ಅಂಧಕಾರ ಅಂದರೆ ಕತ್ತಲು, ಹಾಗೆ ಸೋಮಾರಿತನ. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ ಪೂಜೆಗೆ ಸಿದ್ಧರಾಗಬೇಕು. ಇದು ವ್ರತದ ಒಂದು ಮುಖ್ಯ ಭಾಗ. ವರಮಹಾಲಕ್ಷ್ಮಿಯ ಹಬ್ಬದ ದಿನದಂದು ತಡವಾಗಿ ಎದ್ದೇಳ್ತಕ್ಕಂತಹದ್ದು, ಸೋಮಾರಿತನದಿಂದ ಇರ್ತಕ್ಕಂತಹದ್ದು, ದೀಪಾರಾಧನೆ ಮಾಡದೇ ಇರತಕ್ಕಂಥದ್ದು, ಅಥವಾ ಮನೆಯನ್ನು ಅಂಧಕಾರದಲ್ಲಿರ್ತಕ್ಕಂಥದ್ದು, ದೀಪ ಪ್ರಜ್ವಲನೆ ಮಾಡದೇ ಇರತಕ್ಕಂಥದ್ದು, ಈ ರೀತಿಯಾಗಿ ಮಾಡಿದ್ರೆ ಮಹಾಲಕ್ಷ್ಮಿ ನಮ್ಮನ್ನು ದೂರವಿರಿಸ್ತಾಳೆ. ಸೂರ್ಯೋದಯಕ್ಕಿಂತ ಮುನ್ನ ಮನೆ ಮಂದಿ ಎಲ್ಲ ಎದ್ದು ಮನೆಯೆಲ್ಲ ಪ್ರಕಾಶಮಾನವಾಗಿ ಇಟ್ಕೋಬೇಕು.
ಹಾಗೆ ಅನ್ನವನ್ನು ತಿರಸ್ಕಾರ ಮಾಡಿದ್ರೆ ಅಥವಾ ವೇಸ್ಟ್ ಮಾಡ್ತಕ್ಕಂತಹದ್ದು. ಅನ್ನವು ಮಹಾಲಕ್ಷ್ಮಿಯ ಮತ್ತೊಂದು ಸ್ವರೂಪ. ಆಹಾರವನ್ನು ವೇಸ್ಟ್ ಮಾಡ್ತಕ್ಕಂಥದ್ದು ಅಥವಾ ಬಿಸಾಡ್ತಕ್ಕಂಥದ್ದು ಅಥವಾ ಅಶುದ್ಧವಾಗಿ ನೋಡ್ತಕ್ಕಂಥದ್ದು ಮಹಾಲಕ್ಷ್ಮಿಗೆ ಇಷ್ಟ ಇರೋದಿಲ್ಲ. ಹಾಗಾಗಿ ಈ ದಿನದಂದು ಆಹಾರವನ್ನು ಗೌರವಿಸಬೇಕು, ಹಸಿದವರಿಗೆ ಅನ್ನವನ್ನು ನೀಡಬೇಕು. ಲಕ್ಷ್ಮಿಯು ಕೇವಲ ವಿಗ್ರಹದಲ್ಲಿ ಇರ್ತಕ್ಕಂತಹ ದೇವತೆಯಲ್ಲ, ಅವಳು ನಮ್ಮೆಲ್ಲರ ಹೃದಯದಲ್ಲಿ, ನಾವು ಮಾಡ್ತಕ್ಕಂತಹ ಕಾರ್ಯಗಳಲ್ಲಿ, ನಮ್ಮ ಆಲೋಚನೆಗಳಲ್ಲಿ ನೆಲೆಸಿರ್ತಾಳೆ. ನಾವು ಎಷ್ಟು ಶುದ್ಧ ಮನಸ್ಸಿನಿಂದ, ಸಕಾರಾತ್ಮಕತೆಯಿಂದ, ಇತರರ ಬಗ್ಗೆ ಪ್ರೀತಿ ಕರುಣೆಯಿಂದ ನೋಡಿದಾಗ ಮಾತ್ರ ಲಕ್ಷ್ಮಿ ನಮ್ಮಲ್ಲಿ ನೆಲೆಸ್ತಾಳೆ. ನಮ್ಮ ಮನೆ ಮತ್ತು ಮನಸ್ಸು ಸಕಾರಾತ್ಮಕ ಶಕ್ತಿಗಳ ಆಗರವಾದಾಗ ಮಾತ್ರ ಲಕ್ಷ್ಮಿ ಸಹಜವಾಗಿಯೇ ನಮ್ಮ ಜೊತೆ ಇರೋದಕ್ಕೆ ಇಷ್ಟಪಡ್ತಾಳೆ. ವರಮಹಾಲಕ್ಷ್ಮಿ ವ್ರತ ಕೇವಲ ಒಂದು ದಿನದ ಆಚರಣೆಯಲ್ಲ, ಅದು ನಮ್ಮ ಜೀವನದ ಉದ್ದಕ್ಕೂ ಕೂಡ ಅಳವಡಿಸಿಕೊಳ್ಳಬೇಕಾದ ಜೀವನ ಶೈಲಿಯ ಒಂದು ಪ್ರತೀಕ. ಈ ದಿನದಂದು ಈ ತಪ್ಪುಗಳಿಂದ ದೂರವಿರಿ. ಲಕ್ಷ್ಮೀ ದೇವಿಯ ಸಂಪೂರ್ಣ ಕೃಪೆಗೆ ಪಾತ್ರರಾಗಿ. ನಿಮ್ಮ ಮನೆಯಲ್ಲಿ ಸದಾ ಸಂತೋಷ, ಸಮೃದ್ಧಿ ಹಾಗೆ ನೆಮ್ಮದಿ ನೆಲೆಸಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಲಕ್ಷ್ಮಿಯ ಒಂದು ಅನುಗ್ರಹ ನಿಮ್ಗೆಲ್ರಿಗೂ ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಹಾಗೆಯೇ ಜೀವನದ ಕಠಿಣ ಸಮಸ್ಯೆಗಳಿಗೆ ಒಂದು ದಿವ್ಯ ಪರಿಹಾರ ನೀಡಬಲ್ಲ ಅದ್ಭುತ ಶಕ್ತಿ ಅಂದರೆ ಯಂತ್ರಗಳು. ಈ ಯಂತ್ರಗಳನ್ನು ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪಿಸಿದರೆ ನಿಮ್ಮ ಸುತ್ತಲೂ ಧನಾತ್ಮಕ ಶಕ್ತಿ ತುಂಬಿರುತ್ತೆ, ನಿಮ್ಮ ಇಷ್ಟಾರ್ಥಗಳು ಈಡೇರಿಸುತ್ತೆ. ನಿಮ್ಮ ಅಗತ್ಯಕ್ಕೆ ಸರಿಯಾಗಿರ್ತಕ್ಕಂತಹ ಯಂತ್ರವನ್ನ ನೀವು ಆರಿಸ್ಕೋಬೇಕು. ಯಾವುದು ಅಂತ ಕೇಳ್ತೀರಾ? ಸಕಲ ಸಂಪತ್ತು, ಸಮೃದ್ಧಿ, ಐಶ್ವರ್ಯ ವೃದ್ಧಿಗೋಸ್ಕರ ಶ್ರೀಯಂತ್ರ. ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಂಪತ್ತು ಸಿಗಬೇಕು, ವಿಜಯ ಪ್ರಾಪ್ತಿಯಾಗಬೇಕು, ಸಂತಾನವೂ ಆಗಬೇಕು ಅನ್ನತಕ್ಕಂತಹವರು ಅಷ್ಟಲಕ್ಷ್ಮಿ ಯಂತ್ರವನ್ನು ತಗೋಬೋದು. ಹಾಗೆಯೇ ಅನಾರೋಗ್ಯ, ಭಯ ನಿವಾರಣೆ, ಉತ್ತಮ ಆರೋಗ್ಯಕ್ಕೋಸ್ಕರ ಮಹಾಮೃತ್ಯುಂಜಯ ಯಂತ್ರ ಇರುತ್ತೆ. ಗ್ರಹ ದೋಷಗಳ ನಿವಾರಣೆ, ಅದೃಷ್ಟ ಮತ್ತು ಯಶಸ್ಸಿಗೆ ನವಗ್ರಹ ಯಂತ್ರ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಲಾಭ, ಯಶಸ್ಸಿಗೆ ವ್ಯಾಪಾರ ವೃದ್ಧಿ ಯಂತ್ರ ಇದೆ. ಮಕ್ಕಳು ಆಗಬೇಕು ಅನ್ನತಕ್ಕಂಥವರಿಗೆ, ಅಂದರೆ ಸಂತಾನ ಭಾಗ್ಯಕ್ಕೋಸ್ಕರ, ಮಕ್ಕಳ ಶ್ರೇಯಸ್ಸಿಗೋಸ್ಕರ ಸಂತಾನ ಗೋಪಾಲ ಯಂತ್ರ. ಮಕ್ಕಳಿಗೆ ವಿದ್ಯೆ ಚೆನ್ನಾಗಿ ಬರಬೇಕು, ಬುದ್ಧಿಶಕ್ತಿ ಹೆಚ್ಚಾಗಬೇಕು, ಏಕಾಗ್ರತೆ ಸಿಗಬೇಕು ಅನ್ನತಕ್ಕಂಥವರು ಶಾರದಾ ಯಂತ್ರವನ್ನು ತಗೋಬೋದು.
ಹಾಗೇನೇ ವಾಸ್ತು ದೋಷ ನಿವಾರಣೆಗೋಸ್ಕರ, ಮನೆಯಲ್ಲಿ ಸುಖ ಶಾಂತಿ ನೆಲೆಸೋದಕ್ಕೋಸ್ಕರ ವಾಸ್ತು ಯಂತ್ರ ಸಿಗುತ್ತೆ. ಸಕಲ ವಿಪತ್ತುಗಳಿಂದ ರಕ್ಷಣೆ ಆಗಬೇಕು, ಸರ್ವ ಕಾರ್ಯಗಳು ಯಶಸ್ಸು ಸಿಗಬೇಕು ಅನ್ನೋದಾದ್ರೆ ಸರ್ವತೋಭದ್ರ ಮಂಡಲ ಯಂತ್ರ ಇದೆ. ಹಾಗೇನೇ ಶತ್ರುಗಳ ಮೇಲೆ ವಿಜಯ, ದುಷ್ಟ ಶಕ್ತಿಗಳಿಂದ ರಕ್ಷಣೆ, ಇವುಗಳಿಗೆ ಬಗಳಮುಖಿ ಯಂತ್ರ ಇದೆ. ಭಯ ನಿವಾರಣೆಗೆ, ತೊಂದರೆಗಳಿಂದ ರಕ್ಷಣೆಗೆ ಸುದರ್ಶನ ಯಂತ್ರ ಇದೆ. ಇಷ್ಟೇ ಅಲ್ಲದೆ ಮತ್ತಷ್ಟು ಯಂತ್ರಗಳು ಕೂಡ ನಮ್ಮಲ್ಲಿ ಲಭ್ಯವಿದೆ. ಜೊತೆಗೆ ಜನರ ಕೆಟ್ಟ ದೃಷ್ಟಿ, ನಕಾರಾತ್ಮಕ ಶಕ್ತಿ, ಗ್ರಹದೋಷ, ಆರೋಗ್ಯ ಸಮಸ್ಯೆಗಳು, ಮಕ್ಕಳಲ್ಲಿ ಕಲಿಕೆಯ ಕೊರತೆ, ದುಸ್ವಪ್ನಗಳ ಭಯ ಅಥವಾ ನೆಮ್ಮದಿಗೆ ತಾಯ್ತಗಳು ಶೀಘ್ರ ಪರಿಹಾರ ಕೊಡುತ್ತೆ. ಕೇವಲ 101 ರೂಪಾಯಿಗಳಿಗೆ ಮಾತ್ರ ಈ ದಿವ್ಯ ಶಕ್ತಿ ನಿಮ್ಮದಾಗಿಸ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ತೆರೆಯ ಮೇಲೆ ಕಾಣ್ತಕ್ಕಂತಹ ನಂಬರ್ಗೆ ಕರೆಯನ್ನು ಮಾಡಿ ಅಥವಾ ವಾಟ್ಸಪ್ ಮಾಡಿ. ನಮ್ಮ ಸಿರಿ ಜ್ಯೋತಿಷ ತಂಡದವರು ನಿಮಗೋಸ್ಕರ ಪೂಜೆಗಳು, ಯಂತ್ರ, ತಾಯಿತ, ವರಮಹಾಲಕ್ಷ್ಮಿ ಸಿರಿ ಕಿಟ್ಟು, ಹಾಗೇನೆ ಅಷ್ಟಮಹಾಲಕ್ಷ್ಮಿ ಸಿರಿ ಕಿಟ್ಟನ್ನು ಕೂಡ ಒದಗಿಸ್ಕೊಡ್ತಾರೆ. ನಿಮಗೆ ಯಾವುದು ಬೇಕು ಅದನ್ನು ನೀವು ಬುಕ್ ಮಾಡ್ಕೋಬಹುದು. ಸ್ಕ್ರೀನ್ ಮೇಲೆ ಕಾಣ್ತಕ್ಕಂತಹ ನಂಬರ್ಗೆ ಕರೆಯನ್ನು ಮಾಡಿ, ವಾಟ್ಸಪ್ಪನ್ನು ಕೂಡ ಮಾಡಬಹುದು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸ್ವಸ್ತಿ.